ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ನಾನು ಉಪನಯನದ ವಟುವನ್ನು ಹಸೆಗೆ ಕರೆದ ಹಾಡನ್ನು ಹೇಳುತ್ತಿದ್ದೇನೆ. ಒಬ್ಬಳ ಬಸಿರಿನಿಂದಲೇ ಬಂದೆ, ಮತ್ತೊಬ್ಬಳ ಕೈಯಲ್ಲಿ ನೀ ಬೆಳೆದೆ, ಕೊಬ್ಬಿದ ದೈತ್ಯನ ಒಡಲ ಸಿಳಿದೆ, ಇಂಥ ತಬ್ಬಿಬ್ಬಿದಾಟವ ಎಲ್ಲಿ ಕಲಿತ್ಯೋ ರಂಗ ಜಗದ ಮೋಹ ಕಾಣೆ ಹಾಸೆಗ್ಯೋಳು. ಲೋಕದೊಳಗೆ ನೀ ಶಿಶುವಾಗಿ ಮೂರ್ಲೋಕವ ತೋರಿದೆ ಬಾಯೊಳಗೆ, ಆಕಳ ಕಾಯುವ ಚಿನ್ನನೆಂದೆನಿಸಿದೆ, ಇಂಥ ಕುಟಿಲವನೆಲ್ಲವ ಎಲ್ಲಿ ಕಲಿತ್ಯೋ ರಂಗ ಜಗದ ಮೋಹ ಕಾಣೆ ಹಾಸೆಗ್ಯೋಳು. ಮಡುವದು ಮುಕ್ಕಿ ಕಾಳಿಂಗನ ಶಿರದಲ್ಲಿ ಮೃಡಸುರ ಪಾಜ್ಯರು ಪೊಗಳುತ್ತೀರೆ, ಹೆಡೆಯ ಮೇಲೆ ಕುಣಿದಾಡುತ್ತ ಆಡುತ್ತ ಕಡೆಸಾರೆಂಬುದ ಎಲ್ಲಿ ಕಲಿತ್ಯೋ ರಂಗ ಜಗದ ಮೋಹ ಕಾಣೆ ಹಾಸೆಗ್ಯೋಳು. ಒಂದು ಕಾಲಲಿ ಭುವಿಯಲ್ಲೂರಿ ಮತ್ತೊಂದು ಕಾಲಲಿ ಗಗನವ ಅಳೆದು, ಒಂದು ಕಾಲಲೆ ಬಲಿ ಶಿರದ ಮೇಲಿಟ್ಟೆ, ಇಂಥ ಚಂದದ ವಿದ್ಯವ ಎಲ್ಲಿ ಕಲಿತ್ಯೋ ರಂಗ ಜಗದ ಮೋಹ ಕಾಣೆ ಹಾಸೆಗ್ಯೋಳು. ನಂಬಿ ಪ್ರಹ್ಲಾದವು ನಿನ್ನನು ಸ್ತುತಿಸಲು ಕಂಬವ ನೊಡೆದು ಬಂದ ಕ್ಷಣದಿ, ಕುಂಬಿನಿ ದೈತ್ಯರ ಒಡಲ ಸಿಳಿದೆ, ಇಂಥ ಡೊಂಬರದಾಟವ ಎಲ್ಲಿ ಕಲಿತ್ಯೋ ರಂಗ ಜಗದ ಮೋಹ ಕಾಣೆ ಹಾಸೆಗ್ಯೋಳು. ಅಂಬರೀಷ ದ್ವಾದಶಿ ಸಾಧಿಸುತ್ತೀರೆ ಬಂದು ದೂರ್ವಾಸರು ಶಾಪವ ಕೊಡಲು, ಮುಂದಕ್ಕೆ ಸಾಧನಬಹುದೆಂದು ಚಕ್ರವ ಹಿನ್ನೋಡಿಸಿದಾಟವ ಎಲ್ಲಿ ಕಲಿತ್ಯೋ ರಂಗ ಜಗದ ಮೋಹ ಕಾಣೆ ಹಾಸೆಗ್ಯೋಳು.
ಆದಿಮೂಲನೆ ಬಂದು ಕರಿರಾಜ ಕರೆಯಲು ಯಾದವರಾಯ ನಿನಗೂ ತಲಿ ಬಂದು, ಆದರದಿಂದ ಗಜೇಂದ್ರನ ಸಲಹಿದೆ. ಆ ದಿವ್ಯಾಟವನೆಲ್ಲಿ ಕಲಿತ್ಯೋ ರಂಗ ಜಗದ ಮೋಹಕಾನೆ ಹಾಸೆಗ್ಯೋಳು. ವರಬಲದಿಂದ ಭಸ್ಮಾಸುರನು ಹರನ ಶಿರದಿ ಕರವಿಡಲರನು, ತರುಣಿಯ ರೂಪವ ತಾಳಿ ಅದೈತ್ಯನ ಹರಣವ ಮಾಡಿದುದೆಲ್ಲಿ ಕಲಿತ್ಯೋ ರಂಗ ಜಗದ ಮೋಹಕಾನೆ ಹಾಸೆಗ್ಯೋಳು. ಎಂದೆಂದಿಗೂ ನಿಮ್ಮ ಗುಣಗಳ ಪೊಗಳಲು ಇಂದ್ರಾದಿಗಳಿಗೆ ತರವಲ್ಲ, ಮಂದರಧರ ಶ್ರೀ ಪುರಂದರ ವಿಠಲನೆ ಒಂದೊಂದಾಟವ ಎಲ್ಲಿ ಕಲಿತ್ಯೋ ರಂಗ ಜಗದ ಮೋಹಕಾನೆ ಹಾಸೆಗ್ಯೋಳು.